ವೀಕ್ಷಕರೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾರೋ ವಿಷಯ ಏನಪ್ಪ ಅಂದರೆ, ಪ್ರತಿ ತಿಂಗಳು ಯಾರು ಪಿಂಚಣಿ ಹಣವನ್ನು ಪಡೀತಾ ಇರ್ತೀರಾ ಅವರು ಪ್ರತಿ ವರ್ಷ ಕೂಡ ಲೈಫ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾಗಿರುತ್ತೆ. ಅಂದರೆ ಜೀವಂತ ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕಾಗಿರುತ್ತೆ ವೀಕ್ಷಕರೇ. ಇದು ಜೀವಂತ ಪ್ರಮಾಣ ಪತ್ರ ಅಂದರೆ ಏನಪ್ಪ ಅಂತಂದರೆ, ನೀವು ಜೀವಂತವಾಗಿದ್ದೀರಾ ಇಲ್ವಾ ಅಂತ ಸರ್ಕಾರಕ್ಕೆ ನೀವು ವಿಷಯ ಮುಟ್ಟಿಸ್ಬೇಕಾಗಿರುತ್ತೆ ವೀಕ್ಷಕರೇ. ಅಂದರೆ ಈ ಪಿಂಚಣಿ ಹಣ ಬರೋಂಥದ್ದು 60 ವರ್ಷದ ನಂತರ ವೀಕ್ಷಕರೇ. 60 ವರ್ಷದ ನಂತರ ಯಾರಿಗೆ ಏನಾಗ್ಬೋದು ಅಂತ ಈ ಸರ್ಕಾರಕ್ಕೆ ಗೊತ್ತಾಗಿರಲ್ಲ. ಸೊ ನಾವು ಜೀವಂತವಾಗಿದ್ದೀವಿ ಅಂತ ನಾವೇನು ಮಾಡಬೇಕು, ಬಯೋಮೆಟ್ರಿಕ್ ಮುಖಾಂತರ ನಾವು ಹೆಬ್ಬೆಟ್ಟು ಕೊಟ್ಟು ಸರ್ಕಾರಕ್ಕೆ ನಾವು ಜೀವಂತವಾಗಿದ್ದೀವಿ ಅಂತ ನಾವು ವಿಷಯ ಮುಟ್ಟಿಸ್ಬೇಕಾಗಿರುತ್ತೆ. ಆ ರೀತಿ ವಿಷಯ ಅವ್ರಿಗೆ ಮುಟ್ಟಿಸಿದಾಗ ಅವ್ರು ಏನು ಮಾಡ್ತಾರೆ, ಓ ಇದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೆ ಪ್ರತಿ ತಿಂಗಳು ಕೂಡ ನಿಮಗೆ ಪಿಂಚಣಿ ಹಣವನ್ನು ನಿಮಗೆ ತಲುಪಿಸ್ತಾರೆ ವೀಕ್ಷಕರೇ. ಸಪೋಸ್ ನೀವೇನಾದರೂ ಪ್ರತಿ ವರ್ಷ ಬಯೋಮೆಟ್ರಿಕ್ ಏನಾದ್ರು ಕೊಡಲಿಲ್ಲ ಅಂತಂದರೆ ಸರ್ಕಾರ ನೀವು ಇಲ್ಲ ಅಂತೇಳಿ ಅವರು ನಿಮ್ಮ ಪಿಂಚಣಿ ಹಣವನ್ನು ಸ್ಟಾಪ್ ಮಾಡ್ತಾರೆ. ಸೊ ನೀವು ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನೀವು ಲೈಫ್ ಸರ್ಟಿಫಿಕೇಟ್ನ ಮಾಡಬೇಕಾಗಿರುತ್ತೆ. ಅಂದರೆ ನಿಮ್ಮ ಬಯೋಮೆಟ್ರಿಕ್ನ ಕೊಟ್ಟು ನಾವು ಜೀವಂತವಾಗಿದ್ದೀವಿ ಅಂತೇಳಿ ಸರ್ಕಾರಕ್ಕೆ ತೋರಿಸ್ಬೇಕಾಗಿರುತ್ತೆ ವೀಕ್ಷಕರೇ. ಈ ಬಯೋಮೆಟ್ರಿಕ್ನ ನೀವು ಎಲ್ಲಿ ಕೊಡಬೇಕು, ಯಾವ ರೀತಿ ಕೊಡಬೇಕು, ನಿಮ್ಮ ಮೊಬೈಲ್ಗಳಲ್ಲೇ ಯಾವ ರೀತಿ ಆಪ್ರೇಟ್ ಮಾಡ್ಬೋದು, ಇಲ್ಲ ನಿಮ್ಮ ಕಂಪ್ಯೂಟರ್ಗಳಲ್ಲಿ ನೀವೇ ಸ್ವತಃ ಯಾವ ರೀತಿ ಆಪ್ರೇಟ್ ಮಾಡ್ಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಹಣವನ್ನು ಪಡ್ಕೊಳ್ಳೋದಕ್ಕೆ ಯಾರು ಬಯೋಮೆಟ್ರಿಕ್ ಇಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಅಂದ್ರೆ ಯಾರು ಇಡಬೇಕು ಯಾರು ಇಡಬಾರ್ದಪ್ಪ ಅಂತಂದ್ರೆ, ವೃದ್ಧಾಪ್ಯ ವೇತನ ಅಂದ್ರೆ ಓಲ್ಡ್ ಏಜ್ ಪೆನ್ಷನ್ ಅವರು ಬಯೋಮೆಟ್ರಿಕ್ ಇಡೋ ಹಾಗಿಲ್ಲ. ಮತ್ತೆ ವಿಧವೆ ವೇತನ ವಿಡೋ ಪೆನ್ಷನ್ ಏನಿರುತ್ತೆ ಅವರು ಕೂಡ ಇಡೋ ಹಾಗಿಲ್ಲ. ಮತ್ತೆ ಅಂಗವಿಕಲತೆ ಅಂದ್ರೆ ಡಿಸಬಿಲಿಟಿ ಪೆನ್ಷನ್ ಏನ್ ಬರುತ್ತೆ ಇವರು ಕೂಡ ಇಡೋ ಹಾಗಿಲ್ಲ ವೀಕ್ಷಕರೇ. ಯಾರು ಸರ್ಕಾರಿ ಕೆಲಸಗಳಲ್ಲಿ ಕೆಲಸ ಮಾಡಿರ್ತಾರೆ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಇಲ್ಲ LIC ಇಲ್ಲ ಕೆಲವು ಬ್ಯಾಂಕ್ಗಳಲ್ಲೇ ಆಗಿರ್ಬೋದು, ಅವ್ರಿಗೆ ಪ್ರತಿ ತಿಂಗಳು ಕೂಡ ಪಿಂಚಣಿ ಹಣವನ್ನ ಹಿಡಿತಾ ಇರ್ತಾರೆ ವೀಕ್ಷಕರೇ. ಅಂತ ಪಿಂಚಣಿ ಹಣವನ್ನ 60 ವರ್ಷದ ನಂತರ ಪ್ರತಿ ತಿಂಗಳು ಅವ್ರಿಗೆ ಅಕೌಂಟ್ಗೆ ಜಮಾ ಆಗೋ ರೀತಿ ಮಾಡ್ತಾರೆ. ಅಂತವ್ರು ಮಾತ್ರ ಬಯೋಮೆಟ್ರಿಕ್ ಕೊಟ್ಟು ಅವರ ಪಿಂಚಣಿ ಹಣವನ್ನ ಪಡ್ಕೋಬೇಕಾಗಿರುತ್ತೆ ವೀಕ್ಷಕರೇ. ಇನ್ನು ಪ್ರೈವೇಟ್ ಕಂಪ್ನಿಗಳಲ್ಲಿ, ಪ್ರೈವೇಟ್ ಫ್ಯಾಕ್ಟರಿಗಳಲ್ಲೂ ಕೂಡ PF ಹಣವನ್ನ ಹಿಡಿತಾ ಇರ್ತಾರೆ ವೀಕ್ಷಕರೇ. ಆ PF ಹಣದ ಜೊತೆಗೆ ಪೆನ್ಷನ್ ಕೂಡ ಹಿಡಿತಾ ಇರ್ತಾರೆ. ಆ ಪೆನ್ಷನ್ ಹಣವನ್ನು ಕೂಡ 60 ವರ್ಷದ ನಂತರ ಅವರ ಅಕೌಂಟ್ಗೆ ಜಮಾ ಆಗೋ ರೀತಿ ಮಾಡ್ತಾರೆ. ಅವರು ಕೂಡ ಬಯೋಮೆಟ್ರಿಕ್ ಇಟ್ಟರೆ ಮಾತ್ರ ಅವ್ರಿಗೆ ಪ್ರತಿ ತಿಂಗಳು ಕೂಡ ಹಣ ಜಮಾ ಆಗೋಂಥದ್ದು ವೀಕ್ಷಕರೇ. ಈ ರೀತಿ ಬಯೋಮೆಟ್ರಿಕ್ ಇಡೋದಕ್ಕೆ ನಿಮ್ಮ ಮೊಬೈಲ್ಗಳಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಕಂಪ್ಯೂಟರ್ಗಳಲ್ಲಾಗಿರ್ಬೋದು, ಯಾವ ರೀತಿ ಸಾಫ್ಟ್ವೇರ್ಗಳನ್ನ ಇನ್ಸ್ಟಾಲ್ ಮಾಡಿ ಬಯೋಮೆಟ್ರಿಕ್ ಇಡಬೇಕು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಹೇಗೆ ಅಂತ ನೋಡೋಣ. ಅದಕ್ಕೆ ಮೊದಲು ನಾವು ಗೂಗಲ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಗೂಗಲ್ನಲ್ಲಿ ಜೀವನ್ ಪ್ರಮಾಣ್ ಅಂತ ಟೈಪ್ ಮಾಡಿಕೊಂಡು ಇಲ್ಲಿ ಎಂಟರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು ವೀಕ್ಷಕರೇ, Jeevan Praman life certificate for pensioners ಅಂತಿದೆ ನೋಡಿ. ಈ ಲಿಂಕ್ನ ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಈ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಒಂದು ವೆಬ್ಸೈಟ್ ಓಪನ್ ಆಗಿರೋಂಥದ್ದು ವೀಕ್ಷಕರೇ. ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ಆಂಡ್ರಾಯ್ಡ್ ಅಂತ ಇರುತ್ತೆ ನೋಡಿ. ಇಲ್ಲಿ ಆಂಡ್ರಾಯ್ಡ್ 9.0 ಅಂತಂದ್ರೆ ನಿಮ್ಮ ಮೊಬೈಲಲ್ಲಿ ವರ್ಷನ್ 9.0 ಇದ್ರೆ ಮಾತ್ರ ಈ ಆ್ಯಪು ಸಪೋರ್ಟ್ ಆಗೋಂಥದ್ದು. ಅದು ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ತೋರಿಸ್ತೀನಿ. ಮತ್ತೆ ಇಲ್ಲಿ ವಿಂಡೋಸ್ನಲ್ಲಿ ವಿಂಡೋಸ್ 10ರಿಂದ 11 ಇರಬೇಕು. ವಿಂಡೋಸ್ನಲ್ಲಿ ಸಪೋರ್ಟ್ ಆಗಲ್ಲ, ವಿಂಡೋಸ್ 10 ಕೂಡ 11 ಆಗಿರಬೇಕು ವೀಕ್ಷಕರೇ. ಮತ್ತೆ ಇಲ್ಲಿ ನಿಮ್ಮ ಮೇಲ್ ಐಡಿನ ಇಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಕ್ಯಾಪ್ಚಾ ನಂಬರ್ನ ಎಂಟ್ರಿ ಮಾಡಿಕೊಂಡು ಇಲ್ಲಿ I agree to download ಅಂತ ಇರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಮೇಲ್ ಐಡಿಗೆ ಒಂದು OTP ಬಂದಿರುತ್ತೆ ವೀಕ್ಷಕರೇ. ಆ OTPನ ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. OTPನ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್ ಜೀವನ್ ಪ್ರಮಾಣ್ ವರ್ಷನ್ 4.0 ಅಂತ ಇರುತ್ತೆ ನೋಡಿ, ಈ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಪೋಸ್ ನಿಮಗೆಲ್ಲ ಇಷ್ಟೆಲ್ಲ ಮೇಲ್ ಐಡಿ OTP ತಗೊಂಡು ನಿಮ್ಗೆ ಏನಾದ್ರು ಕ್ಲಿಕ್ ಮಾಡೋಕೆ ಸಮಸ್ಯೆ ಆಗ್ತಿದೆ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೈರೆಕ್ಟಾಗಿ ಈ ಸಾಫ್ಟ್ವೇರ್ ಲಿಂಕ್ನು ಕೂಡ ಕೊಟ್ಟಿರ್ತೀನಿ, ಡೈರೆಕ್ಟಾಗೂ ಡೌನ್ಲೋಡ್ ಮಾಡ್ಕೋಬೋದು ವೀಕ್ಷಕರೇ. ಇಲ್ಲ ನಿಮ್ಮ ಮೇಲ್ ಐಡಿ ಮುಖಾಂತರನೇ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಬೋದು. ಇಲ್ಲ ಇಷ್ಟೆಲ್ಲ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಡೈರೆಕ್ಟಾಗೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇಟ್ಟಿರ್ತೀನಿ ವೀಕ್ಷಕರೇ, ಅದನ್ನ ಕ್ಲಿಕ್ ಮಾಡ್ಕೊಂಡು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಮೇಲ್ ಐಡಿಗೆ ಆ ಲಿಂಕ್ ಹೋಗಿರುತ್ತೆ ವೀಕ್ಷಕ. ಇಲ್ಲಿ ಲಿಂಕ್ ಬಂದಿರುತ್ತೆ ವೀಕ್ಷಕರ ಮೇಲ್ ಐಡಿಗೆ, ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಈ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಅದು ಡೌನ್ಲೋಡ್ ಆಗುತ್ತೆ ವೀಕ್ಷಕರೇ. ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಡೈರೆಕ್ಟ್ ಆಗಿ ಕೊಟ್ಟಿರ್ತೀನಿ, ಅಲ್ಲೇ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಾದ ನಂತರ ಇಲ್ಲಿ ಡೌನ್ಲೋಡ್ ಆಗಿರೋಂಥ ಸಾಫ್ಟ್ವೇರ್ನ ರೈಟ್ ಕ್ಲಿಕ್ ಮಾಡಬೇಕಾಗಿರುತ್ತೆ. ರೈಟ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಎಕ್ಸ್ಟ್ರಾಕ್ಟ್ TR ಅಂತ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಫೈಲ್ ಎಕ್ಸ್ಟ್ರಾಕ್ಟ್ ಆದ್ಮೇಲೆ ಮತ್ತೆ ಸಾಫ್ಟ್ವೇರ್ ಮತ್ತೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ರನ್ ಆಸ್ ಅಡ್ಮಿನಿಸ್ಟ್ರೇಟರ್ ಅಂತಿದ್ರೆ ಇದನ್ನ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಕ್ರಿಯೇಟ್ ಎ ಡೆಸ್ಕ್ಟಾಪ್ ಶಾರ್ಟ್ಕಟ್ ಅದನ್ನು ಟಿಕ್ ಮಾಡಿ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಮತ್ತೆ ಇನ್ಸ್ಟಾಲ್ ಅಂತ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗ್ತಿದೆ. ಕೊನೆಗೆ ಇಲ್ಲಿ ಫಿನಿಶ್ ಅಂತ ಇರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಯಾಕಂದ್ರೆ ಈಗ ನೋಡ್ತಾ ಇರ್ಬೋದು ಆಟೋಮೆಟಿಕ್ ಆಗಿ ಅಂದ್ರೆ ಡೈರೆಕ್ಟ್ ಆಗಿ ಸಾಫ್ಟ್ವೇರ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದ್ಮೇಲೆ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು device registration for operator identification. ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ಯಾರು ಆಪರೇಟರ್ ಇರ್ತೀರಾ ಅಂದ್ರೆ ನೀವು ಕಸ್ಟಮರ್ ನಿಮ್ಮದೇ ಬಯೋಮೆಟ್ರಿಕ್ ಕೊಡೋದಿದ್ರು ತೊಂದರೆ ಇಲ್ಲ, ನಿಮ್ಮದೇ ಬಯೋಮೆಟ್ರಿಕ್ ಕೊಡೋದಿದ್ರು ನೀವೇ ನಿಮ್ಮ ಆಧಾರ್ ನಂಬರ್ ಹಾಕಿ ನಿಮ್ಮ ಇಮೇಲ್ ID ಮತ್ತು ನಿಮ್ಮ ಮೊಬೈಲ್ ನಂಬರ್ ಹಾಕೊಳ್ಳಿ. ಇಲ್ಲ ಸಪೋಸ್ ನೀವೇನಾದರೂ ಶಾಪ್ಗಳಲ್ಲಿ ಅಂದರೆ ಸೈಬರ್ ಸೆಂಟರ್ಗಳಲ್ಲಿ ನೀವೇನಾದರೂ ಇದನ್ನು ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಯಾರು ಆಪರೇಟರ್ ಇರ್ತೀರಾ ಅವರ ಆಧಾರ್ ನಂಬರು ಮತ್ತು ಅವರ ಮೊಬೈಲ್ ನಂಬರು ಮತ್ತು ಇಮೇಲ್ ಐಡಿನ ಹಾಕಬೇಕಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಮೊದಲು ಆಪರೇಟರ್ದು ಹಾಕಬೇಕಾಗಿರುತ್ತೆ. ಅದಾದ ನಂತರ ಯಾರು ಪೆನ್ಷನರ್ ಇರ್ತೀರಾ ಅವ್ರದ್ದು ಹಾಕಬೇಕಾಗಿರುತ್ತೆ. ಇಲ್ಲಿ ಹಾಕಬೇಕಾಗಿರೋಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು device registration and operator identification, ಅಂದ್ರೆ ಯಾರು ಆಪರೇಟ್ ಮಾಡ್ತೀರಾ ಅವರ ಐಡೆಂಟಿಫಿಕೇಶನ್ಗೋಸ್ಕರ ಇಲ್ಲಿ ಆಧಾರ್ ನಂಬರ್ನ ಹಾಕಿ, ಇಲ್ಲಿ ಮತ್ತೆ ಮೊಬೈಲ್ ನಂಬರ್ನ ಹಾಕಿ, ಇಲ್ಲಿ ಕೆಳಗಡೆ ಇಮೇಲ್ ಐಡಿನ ಕೊಟ್ಟು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನೀವು ಹಾಕಿದಂಥ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ, ಆ OTPನ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಟ್ಕೊಳ್ಳಿ. ಅದಾದ ನಂತರ ಆಪರೇಟರ್ ನೇಮ್ ಕೇಳ್ತಾ ಇರುತ್ತೆ, ಅಂದ್ರೆ ಯಾರು ಆಪರೇಟ್ ಮಾಡ್ತೀರಾ ಅವ್ರ ನೇಮ್ ಹಾಕಬೇಕಾಗಿರುತ್ತೆ. ಇಲ್ಲಿ ಅವರ ನೇಮ್ ಹಾಕಿ ಇಲ್ಲಿ ಟಿಕ್ ಮಾಡಿ ಇಲ್ಲಿ ಸ್ಕ್ಯಾನ್ ಅಂತ ಕೊಟ್ಟರೆ ನೀವು ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ, ನೀವು ಲೈಫ್ ಸರ್ಟಿಫಿಕೇಟ್ ಮಾಡಬೇಕಾದ್ರೆ ಒಂದು ಮೊಬೈಲು ಮತ್ತು ಬಯೋಮೆಟ್ರಿಕ್, ಇಲ್ಲ ಸಿಸ್ಟಮು ಮತ್ತು ಬಯೋಮೆಟ್ರಿಕ್ ಎರಡಕ್ಕೂ ಬೇಕಾಗಿರುತ್ತೆ ವೀಕ್ಷಕರೇ. ನಿಮ್ಮ ಹತ್ರ ಬಯೋಮೆಟ್ರಿಕ್ ಇದ್ದರೆ ಮಾತ್ರ ಈ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿ ನೀವು ಫಿಂಗರ್ ಪ್ರಿಂಟ್ ಕೊಡೋಕ್ಕಾಗೋದು. ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಬಯೋಮೆಟ್ರಿಕ್ ಆಲ್ರೆಡಿ ಮಂತ್ರ ಡಿವೈಸ್ನ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಸ್ಕ್ಯಾನ್ ಅಂತ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಸ್ಕ್ಯಾನ್ ಅಂತ ಕೊಟ್ಟರೆ ಈ ರೀತಿ ಎರರ್ ಬರುತ್ತೆ ವೀಕ್ಷಕರೇ. ಅಂದರೆ ಕೆಲವು ಸಲ ನಿಮಗೆ ಈಗ ಬಯೋಮೆಟ್ರಿಕ್ ಏನಾಗಿದೆ, L1 series ಬಂದಮೇಲೆ ಪ್ರತಿದಿನ ಕೂಡ ಈ ರೀತಿ ಎರರ್ ಬರ್ತಾ ಇರುತ್ತೆ. ಸೊ ಪ್ರತಿದಿನ ಬರ್ತಾರಂತ ಎರರ್ಗೆ ಯಾವ ರೀತಿ ನಾವು ಸರಿ ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ವಿಂಡೋಸ್ನ ಕ್ಲಿಕ್ ಮಾಡಿ ಇಲ್ಲಿ ಸರ್ವಿಸ್ ಅಂತ ಟೈಪ್ ಮಾಡ್ಕೊಂಡು ಇಲ್ಲಿ ಸರ್ವಿಸಸ್ ಇರುತ್ತೆ ನೋಡಿ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಬಂದ್ರೆ ಇಲ್ಲಿ ಮಂತ್ರ L1 AVDM ಅಂತ ಇರುತ್ತೆ ನೋಡಿ, ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ಸ್ಟಾಪ್ ಅಂತ ಕ್ಲಿಕ್ ಮಾಡಿ, ಮತ್ತೆ ರೈಟ್ ಕ್ಲಿಕ್ ಮಾಡಿ ಮತ್ತೆ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿ, ಮತ್ತೆ ರೀಲೋಡ್ ಆಗುತ್ತೆ ವೀಕ್ಷಕರು. ಆಲ್ರೆಡಿ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿರುತ್ತೆ, ಆದರೂ ಕೂಡ ಈಗ L1 series ಬಂದಮೇಲೆ ಪ್ರತಿದಿನ ಕೂಡ ಈ ರೀತಿ ಮಾಡ್ತಾ ಇರಬೇಕಾಗಿರುತ್ತೆ. ಸೊ ಆದ್ರಿಂದ ನೀವು ಇದು ಈ ಸೆಟ್ಟಿಂಗ್ನ ತಿಳ್ಕೊಬೇಕಾಗಿರುತ್ತೆ, ಯಾಕೆಂದ್ರೆ ಬಯೋಮೆಟ್ರಿಕ್ ವರ್ಕ್ ಆಗ್ತಿಲ್ಲ ಅಂತ ನೀವು ಕೆಲವು ಸಲ ಬಯೋಮೆಟ್ರಿಕ್ ವರ್ಕ್ ಆಗ್ತಿಲ್ಲ ಅಂತ ಅನ್ಕೋಬಹುದು. ಸೊ ಈ ರೀತಿ ಸರ್ವಿಸಲ್ಲಿ ನೀವು ಹೋಗಿ ಸೆಟ್ಟಿಂಗ್ ಮತ್ತೆ ರೀಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ನೋಡ್ತಾ ಇರೋದು ಡಿವೈಸ್ ಅಟ್ಯಾಚ್ಡ್ ಅಂತ ಬಂದು ಇಲ್ಲಿ framework is ready to use ಅಂತ ಬರ್ತಾ ಇದೆ. ಅಂದ್ರೆ ರೀಸ್ಟಾರ್ಟ್ ಅಂದ್ರೆ ಬಯೋಮೆಟ್ರಿಕ್ ರೀಸ್ಟಾರ್ಟ್ ಆಗಿದೆ. ಮತ್ತೆ ಇವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ಸ್ಕ್ಯಾನ್ ಮಾಡಬೇಕಾಗಿರುತ್ತೆ ವೀಕ್ಷಕರೇ. ಅಂದ್ರೆ ಯಾರು ಆಪರೇಟರ್ ಇರ್ತೀರಾ ಅವ್ರದ್ದು ಸ್ಕ್ಯಾನ್ ಮಾಡ್ಕೋಬೇಕಾಗುತ್ತೆ ಮೊದಲಿಗೆ. ನೋಡ್ತಾ ಇರ್ಬೋದು. ಅದಾದ ನಂತರ ಇಲ್ಲಿ ನೋಡ್ತಾ ಇರೋದು ಪೆನ್ಷನರ್ ಐಡೆಂಟಿಫಿಕೇಶನ್, ಅಂದ್ರೆ ಪೆನ್ಷನರ್ ಯಾರು ಇರ್ತಾರೆ ಅವ್ರದ್ದು ಕೊಡಬೇಕಾಗಿರುತ್ತೆ. ಇಲ್ಲಿ ಕನ್ಫ್ಯೂಷನ್ ಏನಾಗುತ್ತಪ್ಪ ಅಂತಂದ್ರೆ ಫಸ್ಟ್ ಓಪನ್ ಆಗಂತದ್ದು ಆಪರೇಟರ್ದಾಗಿರುತ್ತೆ, ಎರಡನೇದಾಗಿ ಓಪನ್ ಆಗುತ್ತೆ ನೋಡಿ ಇಲ್ಲಿ ಆಧಾರ್ ಮತ್ತೆ ಮೊಬೈಲ್ ನಂಬರ್ ಇಮೇಲ್, ಇದು ಪೆನ್ಷನರ್ದಾಗಿರುತ್ತೆ. ನೀವು ಕನ್ಫ್ಯೂಸ್ ಮಾಡ್ಕೊಳ್ಳಿ, ಫಸ್ಟ್ ಆಪರೇಟರ್ದು ಕನ್ಫರ್ಮ್ ಆದಮೇಲೆ ನೆಕ್ಸ್ಟು ಪೆನ್ಷನರ್ದು ಹಾಕಬೇಕಾಗಿರುತ್ತೆ. ಸಪೋಸ್ ನೀವೇ ಆಪ್ರೇಟರ್, ನೀವೇ ಪೆನ್ಷನರ್ ಆಗಿದ್ರೆ ಏನು ತೊಂದರೆ ಇಲ್ಲ, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಆಧಾರ್ ನಂಬರ್, ನಿಮ್ಮ ಮೇಲ್ ಐಡಿನೇ ಕೊಡ್ಬೋದು. ಆದರೆ ಆಪ್ರೇಟರ್ ಬಂದು ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರು ಮತ್ತು ಅವರ ಆಧಾರ್ ನಂಬರ್ ಕೊಡಬೇಕಾಗಿರುತ್ತೆ. ಆದರೆ ಪೆನ್ಷನರ್ಗೆ ಬೇಕಾಗಿರೋದು ಅವರ Aadhaar number, mobile number, mobile ನಂಬರ್ಗೆ OTP ಬರುತ್ತೆ, ಮತ್ತೆ ಪೆನ್ಷನರ್ ಹೆಬ್ಬೆಟ್ ಕೊಡಬೇಕಾಗಿರುತ್ತೆ ವೀಕ್ಷಕರೇ. ಇಲ್ಲಿ ಒಂದು OTP ಬರುತ್ತೆ, ಇನ್ನೊಂದು ಹೆಬ್ಬೆಟ್ ಕೊಡಬೇಕಾಗಿರುತ್ತೆ. ಮೊದಲು ಪೆನ್ಷನರ್ ಆಧಾರ್ ನಂಬರ್ ಹಾಕಬೇಕಾಗಿರುತ್ತೆ. ಅದಾದ ನಂತರ ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗಿರುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ಆ ಮೊಬೈಲ್ ನಂಬರ್ ಒಂದು OTP ಬಂದಿರುತ್ತೆ. ಆ OTPನಲ್ಲಿ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಇದು ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, choose your PPO number ಅಂತ. ಇಲ್ಲಿ PPO number ಬೇಕಾಗಿರುತ್ತೆ ವೀಕ್ಷಕರೇ. PPO ಅಂದ್ರೆ ಪೆನ್ಷನ್ ಪೇಮೆಂಟ್ ಆರ್ಡರ್ ಅಂತ ಇರುತ್ತೆ. ಅಂದ್ರೆ 60 ವರ್ಷದ ನಂತರ ನೀವು ಪೆನ್ಷನ್ ಆಫೀಸ್ಗೆ ಹೋಗಿ ನೀವು ಪೆನ್ಷನ್ ರಿಜಿಸ್ಟರ್ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಅವರು ನಿಮಗೆ ಒಂದು PPO number ಅಂತ ಕೊಟ್ಟಿರ್ತಾರೆ ವೀಕ್ಷಕರೇ. ಅಂದ್ರೆ ನಿಮ್ಗೆ ಒಂದು ಐಡೆಂಟಿಫಿಕೇಶನ್ ನಂಬರ್ ಅಂತ ಕೊಟ್ಟಿರ್ತಾರೆ. ಈ ನಂಬರ್ನ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಇದು ಆಲ್ರೆಡಿ ಆಗಿದೆ ವೀಕ್ಷಕರೇ. ಅಂದ್ರೆ ನೀವು ಒಂದ್ಸಲ ಇದು ಅಪ್ಡೇಟ್ ಮಾಡಿದ್ರೆ ಸಾಕು, ಪ್ರತಿ ವರ್ಷ ಕೂಡ ಹಾಕ್ಬೇಕಾಗಿರಲ್ಲ. ಆದ್ರೆ ನೀವು ಆಟೋಮೆಟಿಕ್ ಆಗಿ ನೀವು ಮೊಬೈಲ್ ನಂಬರ್ ಮತ್ತು ಆಧಾರ್ ನಂಬರ್ ಹಾಕಿದ ತಕ್ಷಣ ಆಟೋಮೆಟಿಕ್ ಆಗಿ ತಗೊಳುತ್ತೆ, ಎಲ್ಲ ಡೀಟೇಲ್ ಕೂಡ ಶೋ ಆಗುತ್ತೆ. ಇದೇ ಫಸ್ಟ್ ಟೈಮ್ ನೀವೇನಾದ್ರು ಬಯೋಮೆಟ್ರಿಕ್ ಇಡ್ತಾ ಇದ್ದೀರಾ ಅಂದ್ರೆ PPO number ನಿಮ್ಮಲ್ಲಿ ಇರಬೇಕಾಗಿರುತ್ತೆ. ಅದಾದ ನಂತರ ಇಲ್ಲಿ ಮೇಲ್ಗಡೆ ಪೆನ್ಷನ್ ನೇಮ್ ಅಂತ ಇರುತ್ತೆ ನೋಡಿ, ಇದು ಆಟೋಮೆಟಿಕ್ ಆಗಿ ತಗೊಂಡಿದೆ, ಯಾಕಂದ್ರೆ ಇದಕ್ಕೂ ಮುಂಚೆ ಮಾಡಿಸಿದ್ದಾರೆ. ಸೊ ನಾವು ಹೊಸ ಮಾಡ್ತಿರಲ್ಲಿ ನೇಮ್ನ ಟೈಪ್ ಮಾಡ್ಕೋಬೇಕಾಗಿರುತ್ತೆ. ಅದಾದ ನಂತರ ಇಲ್ಲಿ ಟೈಪ್ ಆಫ್ ಪೆನ್ಷನ್ ಅಂತ ಇರುತ್ತೆ ನೋಡಿ, ಇಲ್ಲಿ EPS 95 ಅಂತ ಇರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅದಂತ ಆರ್ಗನೈಸೇಷನ್ ಟೈಪ್ ಅಂತ ಇರುತ್ತೆ ನೋಡಿ, ಅದರಲ್ಲಿ ನೀವು ಯಾವ ಸ್ಟೇಟ್ ಗೌರ್ಮೆಂಟ್ ಅಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅಂತ ಏನಾರು ಇದ್ರೆ ಅದನ್ನು ನೀವು ಯಾವ ಡಿಪಾರ್ಟ್ಮೆಂಟಿಂದ ಅಂದರೆ ಯಾವ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಕೆಲಸ ಮಾಡಿರ್ತಾರೆ, ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲಿ ಕೆಲಸ ಮಾಡಿರ್ತಾರೆ, ಆ ಕೆಲಸ ಮಾಡಿರೋಂಥ ಪೆನ್ಷನ್ ಯಾವ್ದು ಬರಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ EPF ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇವರು PF ಪೆನ್ಷನ್ನ ತಗೊಳ್ತಾ ಇದ್ದಾರೆ, ಅಂದರೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದಾರೆ, ಇದು PF pension ತಗೊಳ್ತಾರ ಉದ್ದೇಶಕ್ಕೋಸ್ಕರ ಇಲ್ಲಿ EPF ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸ್ಯಾಂಕ್ಷನಿಟಿ ಅಥಾರಿಟಿ ಕೂಡ EPF ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಡಿಸ್ಟ್ರಿಬ್ಯೂಟಿಂಗ್ ಏಜೆನ್ಸಿ ಅಂತ ಇರುತ್ತೆ, ಅಂದರೆ ಯಾವ ಬ್ಯಾಂಕ್ ಬರಬೇಕಾ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಏಜೆನ್ಸಿ ಅಂತ ಇದೆ ನೋಡಿ, ಏಜೆನ್ಸಿಯಲ್ಲಿ ನೀವು ಯಾವ ಬ್ಯಾಂಕ್ ಅಂದರೆ ನಿಮ್ಮದು ಅಕೌಂಟ್ ಯಾವ್ದಿರುತ್ತೆ ಆ ಬ್ಯಾಂಕ್ ನೇಮ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅದಾದ ನಂತರ ಇಲ್ಲಿ PPO number ಅಂತ ಇರುತ್ತೆ ನೋಡಿ, ಇದು ಡಿಫಾಲ್ಟ್ ಆಗಿ ತಗೊಂಡಿದೆ. ನೀವು ಮ್ಯಾನ್ಯಲ್ ಆಗಿ ಟೈಪ್ ಮಾಡಿಕೊಂಡು ಮತ್ತೆ ನಿಮ್ಮ ಅಕೌಂಟ್ ನಂಬರ್ ಏನಿರುತ್ತೆ ಆ ಅಕೌಂಟ್ ನಂಬರ್ ಅಂದರೆ ಬ್ಯಾಂಕ್ ಅಕೌಂಟ್ ನಂಬರ್ ಏನಿರುತ್ತೆ ಆ ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಹಾಕಿ. ಕೆಳಗಡೆ ನೋಡ್ತಾ ಇರೋದು are you re employed ಅಂತ ಬರ್ತಾ ಇದೆ. ಅಂದರೆ ರೀ ಎಂಪ್ಲಾಯ್ಡ್ ಅಂದರೆ ನೀವು ಮತ್ತೇನಾದರೂ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ, ಬಟ್ ಇಲ್ಲಿ ನೋ ಅಂತಾನೆ ಟಿಕ್ ಮಾಡಿ. ಅದಾದ ನಂತರ ಇಲ್ಲಿ are you ರೀ ಮ್ಯಾರಿಡ್ ಅಂತ ಬರ್ತಾ ಇದೆ, ನೀವು ಮತ್ತೆ ಎರಡನೇ ಮದುವೆ ಏನಾರು ಆಗಿದ್ದೀರಾ ಅಂತ ಕೇಳ್ತಾ ಇದೆ, ಬಟ್ ಇಲ್ಲಿ ನಾನು ನೋ ಅಂತಾನೆ ಕೊಡ್ತಾ ಇದ್ದೀನಿ. ನೋ ಅಂತ ಕೊಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದಾದ ನಂತರ ನೋಡ್ತಾ ಇರೋದು ಪ್ರಿವ್ಯೂ ತೋರಿಸ್ತಾ ಇದೆ, ಅಂದ್ರೆ ನೀವು ಏನೇನು ಟಿಕ್ ಮಾಡಿದ್ರೆ ಸೆಲೆಕ್ಟ್ ಮಾಡ್ತೀರಾ ಅಷ್ಟು ಡೀಟೇಲ್ ಕೂಡ ಇಲ್ಲಿ ಶೋ ಆಗ್ತಾ ಇರುತ್ತೆ. ಇಲ್ಲಿ ಎರಡು ಟಿಕ್ ಆಪ್ಷನ್ ಇದೆ ನೋಡಿ, ಎರಡು ಟಿಕ್ ಆಪ್ಷನ್ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಇರುತ್ತೆ ನೋಡಿ, ಸಬ್ಮಿಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಟಿಕ್ ಮಾಡಿ ಮತ್ತೆ ಸ್ಕ್ಯಾನ್ ಅಂತ ಇರುತ್ತೆ ನೋಡಿ, ಸ್ಕ್ಯಾನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಬಯೋಮೆಟ್ರಿಕ್ನಲ್ಲಿ ಅವರು ಯಾರು ಪೆನ್ಷನರ್ ಇರ್ತಾರೆ ಪೆನ್ಷನರ್ ಬಯೋಮೆಟ್ರಿಕ್ ಇಡಬೇಕಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಮೊದಲು ಫಸ್ಟ್ ಬಯೋಮೆಟ್ರಿಕ್ ಇಟ್ಟಿದ್ದು ಯಾರು ಆಪರೇಟರ್ ಇರ್ತೀರಾ ಅವ್ರದ್ದು, ಈಗ ಎರಡನೇ ಸಲ ಇರ್ತಾರೆ. ಕೆಲವು ಸಲ ಈ ಸಾಫ್ಟ್ವೇರ್ ಅಲ್ಲಿ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಬಟ್ ಇಲ್ಲಿ ಆಪರೇಟರ್ ಇಡಬೇಕಾ ಪೆನ್ಷನರ್ ಇಡಬೇಕಾ ಅಂತ. ಆಪರೇಟರ್ದು ಒನ್ ಟೈಮ್ ಮಾತ್ರ ಇಡಬೇಕು ವೀಕ್ಷಕರೇ. ಅಂದರೆ ಯಾರು ಆಪರೇಟ್ ಮಾಡ್ತಾ ಇದ್ದೀರಾ, ಕಂಪ್ಯೂಟರ್ ಸೆಂಟರ್ಗಳಾಗಿರ್ಬೋದು, ಸೈಬರ್ ಸೆಂಟರ್, CSC centre, ಯಾರು ಆಪರೇಟರ್ ನೀವು ಮಾಡ್ತಾ ಇರ್ತೀರಾ ಅವ್ರದ್ದು ಒನ್ ಟೈಮ್ ಇಡಬೇಕಾಗಿರುತ್ತೆ ಅಷ್ಟೇ. ಅದಾದ ನಂತರ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿರುತ್ತೆ. ನೆಕ್ಸ್ಟ್ ನೀವು ನೆಕ್ಸ್ಟ್ ಇಡಬೇಕಾದ್ರೆ ನಿಮ್ಮದು ಡೀಟೇಲ್ ಕೊಡುವಾಗಿಲ್ಲ, ಪೆನ್ಷನರ್ ಬಯೋಮೆಟ್ರಿಕ್ ಮಾತ್ರ ಸ್ಕ್ಯಾನ್ ಮಾಡಬೇಕಾಗಿರುತ್ತೆ. ಸಪೋಸ್ ನೀವೇ ಏನಾದರೂ ಆಪರೇಟ್ ಮಾಡ್ತಾ ಇದ್ದೀರಾ, ನೀವೇ ಪೆನ್ಷನರ್ ಆಗಿದ್ರೆ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ನೀವು ಸಾಫ್ಟ್ವೇರ್ ಆಗೇ ಇತ್ತು ಅಂದರೆ ನೆಕ್ಸ್ಟ್ ನೀವೇ ಬಯೋಮೆಟ್ರಿಕ್ ಕೊಟ್ಕೋಬೋದು. ಎರಡನೇ ಸಲ ಕೊಡೋಂಥದ್ದು ಪೆನ್ಷನರ್ದು, ಮೊದಲನೇ ಸಲ ಕೊಡೋಂಥದ್ದು ಆಪರೇಟರ್ದು ವೀಕ್ಷಕರು. ನೋಡ್ತಾ ಇರೋದು ವೀಕ್ಷಕರು, ಇಲ್ಲಿ ಕಂಪ್ಲೀಟ್ ಆಗಿದೆ. ಅದಾದ ನಂತರ ಈ ಪ್ರಮಾಣ್ ID ಅಂತ ಇರುತ್ತೆ ನೋಡಿ, ಈ ಪ್ರಮಾಣ್ IDನ ನೀವು ಒಂದು ಪೇಪರ್ನಲ್ಲಿ ಬರ್ದಿಟ್ಕೋಬೇಕಾಗಿರುತ್ತೆ.
ಪೇಪರ್ ಬರೆದಿಟ್ಕೊಂಡು ಇದು ಯಾವ ರೀತಿ ಡೌನ್ಲೋಡ್ ಮಾಡಬೇಕಪ್ಪ ಅಂತಂದರೆ, Do you want submit digital life certificate ಅಂತಿದೆ. ಇಲ್ಲಿ ನೋ ಅಂತ ಟಿಕ್ ಮಾಡ್ಕೊಳ್ಳಿ. ನೋ ಅಂತ ಟಿಕ್ ಮಾಡಿ ಕಂಪ್ಲೀಟ್ ಬ್ಯಾಕ್ ಹೋಗುತ್ತೆ ವೀಕ್ಷಕರ. ನೆಕ್ಸ್ಟ್ ಆಪರೇಟ್ ಹೋಗುತ್ತೆ. ನೀವೇನು ಮಾಡಬೇಕಂದ್ರೆ ಈ ವೆಬ್ಸೈಟ್ ಲಿಂಕ್ ಇರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಂಡು ಮೇಲ್ಗಡೆ jeevanpraman.government.in ಅಂತ ವೆಬ್ಸೈಟ್ ಲಿಂಕ್ನ ಕ್ಲಿಕ್ ಮಾಡ್ಕೊಂಡು, ಇದಕ್ಕೆ ಮುಂಚೆ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದು. ಇವಾಗ ಏನು ಮಾಡಬೇಕಂದ್ರೆ ಪೆನ್ಷನರ್ ಲಾಗಿನ್ ಅಂತ ಇರುತ್ತೆ ನೋಡಿ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ಪ್ರಮಾಣ್ ID ಅಂದರೆ ನೀವೇನು ID number ಬರೆದಿಟ್ಕೊಂಡಿದ್ರೆ ಆ ID ನಂಬರ್ನ ಇಲ್ಲಿ ಹಾಕಿ. ಇಲ್ಲಿ ಕ್ಯಾಪ್ಚಾ ಇರುತ್ತೆ ನೋಡಿ, ಕ್ಯಾಪ್ಚಾನ ಎಂಟರ್ ಮಾಡಿ. ಇಲ್ಲಿ ಜನರೇಟ್ OTP ಅಂತ ಇರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ಕ್ಲಿಕ್ ಮಾಡ್ಕೊಂಡ್ಮೇಲೆ ನೀವು ರಿಜಿಸ್ಟರ್ ಯಾವ ನಂಬರ್ ಕೊಟ್ಟಿರ್ತೀರೋ ಆ ನಂಬರ್ಗೆ ಒಂದು OTP ಹೋಗಿರುತ್ತೆ. ಆ OTPನ ಇಲ್ಲಿ ಎಂಟರ್ ಮಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಲೈಫ್ ಸರ್ಟಿಫಿಕೇಟ್ ಜನರೇಟ್ ಆಗಿದೆ. ಈ ಲೈಫ್ ಸರ್ಟಿಫಿಕೇಟ್ ಇಲ್ಲಿ ಕ್ಲಿಕ್ here ಅಂತಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಇದನ್ನ ಪ್ರಿಂಟ್ ಔಟ್ ತೆಗೆದು ಕೊಡಬೇಕಾಗುತ್ತೆ ವೀಕ್ಷಕರೇ. ಸಪೋಸ್ ನೀವೇನಾದ್ರು ಮೊಬೈಲಲ್ಲಿ ಆಪರೇಟ್ ಮಾಡ್ತಾ ಇದ್ರೆ ಅಂದ್ರೆ ಪ್ಲೇ ಸ್ಟೋರ್ಗೆ ಹೋಗಿ ಪ್ಲೇ ಸ್ಟೋರ್ನಲ್ಲಿ ಮೊದಲು ಬಯೋಮೆಟ್ರಿಕ್ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಅಂದ್ರೆ ಮಂತ್ರ ಬಯೋಮೆಟ್ರಿಕ್ ನೀವೇನಾದ್ರು ಯೂಸ್ ಮಾಡ್ತಾ ಇದ್ರೆ ಇಲ್ಲಿ ಮಂತ್ರ ಅಂತ ಟೈಪ್ ಮಾಡಿ, ಮಂತ್ರ RD service ಅಂತ ಇದನ್ನ ಕ್ಲಿಕ್ ಮಾಡ್ಕೊಡಿ. ಮೇಲ್ಗಡೆ ಕಾಣಿಸ್ತಾ ನೋಡಿ, ಮಂತ್ರ L1 RD service, ಇದನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗಿರುತ್ತೆ. ಇದನ್ನ ಇನ್ಸ್ಟಾಲ್ ಆದ್ಮೇಲೆ ಕೆಲವು ಸೆಟ್ಟಿಂಗ್ಸ್ಗಳಿರುತ್ತೆ ವೀಕ್ಷಕರೇ, ಅದನ್ನ ಆನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಓಪನ್ ಅಂತ ಕ್ಲಿಕ್ ಮಾಡಿ. ಓಪನ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಅಲೋ ಅಂತ ಕೇಳ್ತಾ ಇದೆ ನೋಡಿ, ಮತ್ತೆ ಅಲೋ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಇದನ್ನ ಸ್ಕ್ರಾಲ್ ಮಾಡ್ಕೊಂಡ್ರೆ ಇಲ್ಲಿ ಮಂತ್ರ L1 ಅಂತ ಇರುತ್ತೆ ನೋಡಿ, ಇದನ್ನ ರೈಟ್ ಮಾರ್ಕ್ ಅಂದ್ರೆ ಟಿಕ್ ಆನ್ ಅಲ್ಲಿ ಇರಬೇಕಾಗಿರುತ್ತೆ ವೀಕ್ಷಕರೇ. ಇದನ್ನ ಆನ್ ಮಾಡ್ಕೊಂಡು ಅದಾದ್ಮೇಲೆ ಮತ್ತೆ ಸರ್ಚ್ ಆಪ್ಷನ್ಗೆ ಹೋಗಿ ಇಲ್ಲಿ ಜೀವನ್ ಪ್ರಮಾಣ್ ಅಂತ ಟೈಪ್ ಮಾಡಿ. ನೋಡ್ತಾ ಇರ್ಬೋದು, ಜೀವನ್ ಪ್ರಮಾಣ್ ಓಪನ್ ಆಗಿದೆ. ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡು ಮತ್ತೆ ಇದನ್ನ ಓಪನ್ ಮಾಡಿ. ಇದು ಸೇಮ್ ಅದೇ ರೀತಿ ಇರುತ್ತೆ ನೋಡಿ ವೀಕ್ಷಕರೇ. ಇಲ್ಲಿ ಆಪರೇಟರ್ ಐಡೆಂಟಿಫಿಕೇಶನ್, ಯಾರು ಆಪರೇಟ್ ಮಾಡ್ತೀರಾ ಅವ್ರ ID number ಮತ್ತೆ ಮೊಬೈಲ್ ನಂಬರ್, ಇಮೇಲ್ ID ಕೊಟ್ಟು ಸಬ್ಮಿಟ್ ಮಾಡಿ. ಆಮೇಲೆ ಪೆನ್ಷನರ್ ಯಾರು ಇರ್ತಾರೆ ಆ ಪೆನ್ಷನರ್ ಡೀಟೇಲ್ ಹಾಕಿ ಇಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ ವೀಕ್ಷಕರೇ. ಈ ರೀತಿ ನೀವು ಪ್ರತಿ ವರ್ಷ ಕೂಡ ಲೈಫ್ ಸರ್ಟಿಫಿಕೇಟ್ ಮಾಡಬೇಕಾಗಿರುತ್ತೆ. ಮಾಡಿದವ್ರಿಗೆ ಮಾತ್ರ ಈ ಪೆನ್ಷನ್ ಹಣ ಜಮಾ ಆಗಂತದ್ದು. ಇಲ್ಲ ಅಂದ್ರೆ ಸರ್ಕಾರ ಏನು ಮಾಡುತ್ತೆ, ಇದನ್ನ ಹೋಲ್ಡ್ ಮಾಡ್ತಾರೆ ವೀಕ್ಷಕರೇ. ಅಂದ್ರೆ ಈ ಪೆನ್ಷನರ್ ಇಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅವರು ಹೋಲ್ಡ್ ಮಾಡ್ತಾರೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching.